ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಕಳೆದ ವಿಡಿಯೋದಲ್ಲಿ ನಿಮಗೆ ನಾಗಭೂತಾಳೆ ಅನ್ನೋದು ನೋಡಿಸಿದ್ದೆ, ಅದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದೆ. ಮತ್ತು ಅದ್ರ ಸಾಕಷ್ಟು ಜನ ಅದಕ್ಕೆ ಸ್ಪಂದನ ಮಾಡಿದ್ದೀರಾ. ಮತ್ತು ಅದೇ ರೀತಿ ಅದರಿಂದ ಇನ್ನೂ ಏನೇನು ಕೆಲಸಗಳು ಉಪಯೋಗಕ್ಕೆ ಬರುತ್ತೆ ಹೇಳಿ ಅಂತ ಕೂಡ ಹೇಳಿದ್ದೀರಾ. ಹಾಗೆ ಇನ್ನೂ ಮುಂದೆ ಕೂಡ ನಮಗೆ ಕೆಲವೊಂದು ಮೂಲಿಕೆಗಳ ಬಗ್ಗೆ ತಿಳಿಸಿ ಅಂತ ಕೂಡ ಹೇಳಿದ್ದೀರಾ. ಬನ್ನಿ, ಇವತ್ತು ಅದಕ್ಕಾಗೇ ಇವತ್ತು ಇಂಥ ಒಂದು ಮೂಲಿಕೆ, ಸಾಮಾನ್ಯವಾಗಿ ಇಂಥ ಮೂಲಿಕೆಗಳೆಲ್ಲ ಇಂಥ ಮೂಲಿಕೆಗಳನ್ನ ಸಾಮಾನ್ಯವಾಗಿ ಯಾರೂ ಸರಿಯಾದ ರೀತಿಯಲ್ಲಿ ವಿವರಣೆ ಕೊಡಲ್ಲ. ಒಂದೊಂದಕ್ಕೆ ಒಂದೊಂದು ಹೆಸರು ಹೇಳ್ತಾರೆ. ಹಾಗಾಗಿ ಜನ ಏನು ಮಾಡ್ತಾರೆ, ಪಾಪ ಗೊಂದಲ ಆಗುತ್ತೆ. ಇದಾ ಅದ, ಇದಂದರೆ ಏನು ಅದಂದರೆ ಏನು ಅನ್ನೋ ಥರ ಆಗ್ಬಿಡುತ್ತೆ. ಇದು ಕೂಡ ಸಾಕಷ್ಟು ದೇವತಾ ಕೆಲಸಗಳಿಗೆ, ಆಕರ್ಷಣೆಗೆ, ವಶೀಕರಣಕ್ಕೆ, ಪ್ರತಿಯೊಂದಕ್ಕೂ ಬರೋ ಅಂಥ ಈ ನಾಗಕೇಸರಿ ಅಂತ ಹೇಳ್ತೀವಿ. ಇದು ಈ ಒಂದು ಮರಾಠಿ ಮೊಗ್ಗು ಅಂತ ಹೇಳ್ತಾರೆ. ಈ ಮಸಾಲೆಗಳೆಲ್ಲ ಅದನ್ನು ಬಳಸ್ತೀವಿ, ಆ ರೀತಿ ಕೂಡ ಇರುತ್ತೆ ಇದು. ನೋಡಿ, ಇದ್ರ ಹೂವು ಥರ ಈ ರೀತಿ ಎಲ್ಲ ಬರುತ್ತೆ, ಈ ರೀತಿ ಇರುತ್ತೆ. ಕೆಲವೊಂದು ಸಾರಿ ನೋಡಿದಾಗ ಈ ಕಾಡು ಮೆಣಸು ಅಥವಾ ಬಾಲ ಮೆಣಸು ಅಂತ ಕೂಡ ಹೇಳ್ತಾರೆ, ಆ ರೀತಿ ಕೂಡ ಆಗುತ್ತೆ. ನೋಡಿ, ಇದು ಈ ರೀತಿ ಚಿಕ್ಕ ಚಿಕ್ಕದಾಗೆ ಇದು ಸಾಕಷ್ಟು ದೇವತಾ ವಶೀಕರಣಗಳಿಗೆ, ಜನ ವಶೀಕರಣಗಳಿಗೆ ಇದು ಇಲ್ಲ ಅಂದರೆ ಕೆಲಸ ಯಾವುದು ಆಗೋದೇ ಇಲ್ಲ ಬಿಡಿ. ಇವೆಲ್ಲ ಭಾಳ ಅದ್ಭುತವಾದಂಥ ಒಂದು ಈ ಗೋರೋಜನ ಇಲ್ಲದೆ ಹೆಂಗೆ ಕೆಲಸ ಆಗಲ್ವೋ ಅದೇ ರೀತಿ ಈ ದೇವತಾ ಪ್ರಶ್ನೆಗಳಿಗಾಗಲಿ ಅಥವಾ ಏನಾದರೂ ಕೆಲವರು ಮೈ ಮಾಡ್ತಾರೆ, ಅಂದರೆ ಅಂಜನ ಮಾಡ್ತಾರೆ, ಅಂಜನದಕ್ಕಾಗಲಿ, ವಶೀಕರಣಕ್ಕಾಗಲಿ, ಗಂಡ ಹೆಂಡತಿ ವಶೀಕರಣಕ್ಕಾಗಲಿ, ಆ ದೇವತಾ ಆಕರ್ಷಣೆಗಳಿಗಾಗಲಿ, ಇದನ್ನೆಲ್ಲ ಇದರಲ್ಲಿ ಕೆಲವೊಂದು ಲೇಹ ಥರ ಮಾಡಿ, ಅಂದರೆ ಲೇಹ ಅಂತಂದರೆ ಒಂದು ಅಂಜನಾ ರೀತಿ ಮಾಡಿ ಇದಕ್ಕಿನ್ನೂ ಸಾಕಷ್ಟು ಮೂಲಿಕೆಗಳೆಲ್ಲ ಹಾಕ್ತೀವಿ. ಹಾಕಿ ಅದನ್ನು ಒಂದು ತಯಾರು ಮಾಡಿದಾಗ ದೇವತಾ ಆಕರ್ಷಣೆಗೆ ಬರುತ್ತೆ. ಅಂದರೆ ಅವರ ದೇಹಕ್ಕೆಲ್ಲ ಅದನ್ನು ಬಳದಾಗ ದೇವತಾ ಆಕರ್ಷಣೆ ಆಗುತ್ತೆ. ಇಂಥ ಒಂದು ಅದ್ಭುತವಾದಂಥ ಒಂದು ನಾಗಕೇಸರಿ ಅಂತ ಹೇಳ್ತೀವಿ ಇದನ್ನು. ಇದು ಕೂಡ ಒಂದು ಒಳ್ಳೆ ಶುಭ ದಿನದಲ್ಲಿ ನೋಡಿ ತರಿಸ್ಬೇಕಾಗುತ್ತೆ, ಏನೋ ತಂದಿಡೋದಲ್ಲ. ಈಗ ನೋಡಿ, ಇದೇನು ಅಂತಂದರೆ ನನಗೆ ಕೊಡ್ಬೇಕಾದ್ರೆ ಅವ್ರು ಹೇಳಿರ್ತಾರೆ, ಇಲ್ಲ ನಾವೆಲ್ಲ ಶುದ್ಧಿ ಮಾಡಿ ಪೂಜೆ ಮಾಡಿ ಕೊಡ್ತೀವಿ ಅಂತೆ. ಆದರೆ ಅದಕ್ಕಿಂತ ನಾವೇನು ಮಾಡ್ತೇವೆ, ಅವರು ಕೊಡ್ಬೋದು, ಆದರೆ ನಾವು ಕೂಡ ಇದನ್ನು ಇಷ್ಟು ದಿನ ಅಂದ್ಬಿಟ್ಟು ಇದೊಂದೇ ಅಲ್ಲ, ಪ್ರತಿಯೊಂದು ಕೂಡ ಒಂದು ಮೂಲಿಕೆಗಳನ್ನ ಕೂಡ ನಾವು ಇಷ್ಟು ದಿನ ಅಂತ ಪೂಜೆ ಮಾಡಿ ಸುದ್ದಿ ಮಾಡಿದಾಗ ಅದರಲ್ಲಿ ಜೀವ ಅಂತ ಬರುತ್ತೆ. ನೀವೇನು ಇಲ್ಲದೆ ತಂದು ಹೇಳಿದ್ದಾರೆ ಅಂತ ತಂದು, ಅಥವಾ ನೀವು ಅಂಗಡಿಲೋ ಏನೋ ತಂದು ನೀವು ಮಾಡಿದಾಗ ಅದರಲ್ಲಿ ಯಾವುದೇ ರೀತಿ ಶಕ್ತಿ ಇರೋದಿಲ್ಲ. ಸುಮ್ಮನೆ ಏನೋ ಒಂದು ತಂದು ಒಂದು ಗೊಬ್ಬರ ಹಾಕ್ದಂಗೆ ಹಂಗಿರುತ್ತೆ, ಅಷ್ಟು ಬಿಟ್ಟರೆ ಬೇರೆ ಯಾವುದೇ ರೀತಿ ಕೆಲಸಗಳು ನಡೆಯಲ್ಲ ಇದರೊಳಗೆ. ಇದನ್ನು ಎಷ್ಟು ದಿನ ಅಂತ ಶುದ್ಧಿ ಮಾಡಬೇಕು. ಆ ಶುದ್ಧಿ ಮಾಡಾದ್ಮೇಲೆ ಅದರಲ್ಲಿ ಒಂದು ಶಕ್ತಿ ಅಂತ ಬರುತ್ತೆ. ಮತ್ತು ತದನಂತರ ಅದಕ್ಕೆ ಆ ಮಂತ್ರಗಳನ್ನ ಹೇಳಿ, ಒಂದೊಂದು ಇದಕ್ಕೆ ಒಂದೊಂದು ರೀತಿಯಲ್ಲಿ ಬರುತ್ತೆ ಅಂತ ಮಂತ್ರಗಳನ್ನೆಲ್ಲ ಹೇಳಿ ಇದಕ್ಕೆ ಪವರ್ ಕೊಟ್ಟಾಗ, ಅಂದರೆ ಇದಕ್ಕೆ ಜೀವ ಕಳೆ ಕೊಟ್ಟಾಗ ನೀವು ದೇವರುಗಳಿಗಾಗಲಿ ಅಥವಾ ವಶೀಕರಣಕ್ಕಾಗಲಿ ಮತ್ತೊಂದು ಮತ್ತೊಂದು ಯಾವುದಕ್ಕೆ ಆಗಲಿ ನೀವು ಬಳಸಿದಾಗ ಇದರಲ್ಲಿ ಆದಷ್ಟು ಒಂದು ಅದರಲ್ಲಿ ಅಷ್ಟು ಶಕ್ತಿ ಅನ್ನೋದು ಬರುತ್ತೆ. ನೀವು ಏನು ಇಲ್ಲದೆ ಸುಮ್ಮನೆ ನಾವು ಅದನ್ನು ತಂದ್ವಾ ಹಾಕಿದ್ವಾ ಮಾಡಿದ್ವಾ ಅಂದರೆ ಅದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಆಕರ್ಷಣೆ ಆಗಲಿ, ದೇವತಾ ಆಕರ್ಷಣೆಗಳಾಗಲಿ ಅಥವಾ ಯಾವುದೇ ಆಗಲಿ ಬರೋದಿಲ್ಲ. ಇದು ನೀವು ಗಮನದಲ್ಲಿಡಬೇಕಾದಂಥ ಒಂದು ಅಂಶ. ಒಂದೇ ಅಲ್ಲ, ನಾನು ಹೇಳ್ತಿರೋದು ಇದು ಒಂದಕ್ಕೆ ಅಂತಲ್ಲ, ಪ್ರತಿಯೊಂದಕ್ಕೂ ಅಷ್ಟೇ. ಕಳೆದ ವಿಡಿಯೋದಲ್ಲಿ ತೋರಿಸಿದಂಥ ಒಂದು ನಾಗ ಭೂತಾಳೆ ಕೂಡ ಇರ್ಬೋದು. ಮತ್ತು ಇನ್ನೊಬ್ಬರು ಕೂಡ ಹೇಳಿದ್ದಾರೆ ನಾಗಭೂತಾಳೆ ಅಲ್ಲ, ನಾಗ ಕೇಸರಿ ಅಂತನೋ ಇನ್ನೊಂದು ಹೇಳಿದೆ, ಭೂತ ಕೇಶಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ತೋರಿಸಿ ಅದ್ರ ಬಗ್ಗೆ ಕೂಡ ಹೇಳಿ ಅಂತ ಕೂಡ ಹೇಳಿದ್ದಾರೆ. ಆದರೆ ನಾವು ಹೇಳೋದ್ಕಿಂತ ನೀವು ಪ್ರತಿಯೊಂದನ್ನು ಶ್ರದ್ಧಾ ಭಕ್ತಿಯಿಂದ ಅದನ್ನು ಕೇಳಿ ಅದನ್ನು ಯಾವ ರೀತಿ ಫಾಲೋ ಮಾಡಬೇಕು, ಅದು ಯಾವ ರೀತಿ ಹೇಳಿದ್ದೀವಿ ಅಂತ ಹೇಳ್ಕೊಂಡು ಹೋದಾಗ ನಿಮಗೆ ಒಂದು ಒಳ್ಳೆ ಕೆಲಸ ರೀತಿ ಅದಾಗುತ್ತೆ. ನೀವು ಏನೂ ಮಾಡ್ಕೊಳ್ದೆ ಸುಮ್ಮನೆ, ಯಾಕಂದರೆ ಕೆಲವ್ರು ಯಾರು ಇದನ್ನು ಇಷ್ಟು ಡೀಟೇಲ್ಸ್ ಆಗಿ ನಿಮ್ಮ ಇಷ್ಟು ಸಂಕ್ಷಿಪ್ತವಾಗಿ ನಿಮ್ಗೆ ಯಾರೂ ಹೇಳಲ್ಲ, ತೋರಿಸ್ತಾರೆ. ಅಂದರೆ ಕೆಲವೊಂದರು ಈ ನಡುವೆ ಅಂತೂ ನಾನು ಕೆಲವೊಂದು ವಿಡಿಯೋದಲ್ಲಿ ನೋಡಿದಾಗ ಅದಕ್ಕೆ ಹೆಸರೇ ಬೇರೆ ಇರುತ್ತೆ, ಮೂಲಿಕೆನೇ ಬೇರೆ ಇರುತ್ತೆ, ಅದನ್ನು ಬೇರೆ ರೀತಿ ಹೆಸರಿಂದ ಹೇಳ್ತಾರೆ. ಆಗ ಜನಕ್ಕೆ ಏನಾಗುತ್ತೆ, ಈ ವಿಡಿಯೋದಲ್ಲಿ ಈ ರೀತಿ ಹೇಳಿದರು, ಆ ವಿಡಿಯೋದಲ್ಲಿ ಆ ಥರ ಹೇಳಿದ್ದಾರೆ, ಹಂಗಾರೆ ಇದು ಯಾವುದಿದು, ಸತ್ಯ ಯಾವುದು, ನಿಜ ಯಾವುದು ನಮಗೆ ಅನ್ನೋದು ಗೊಂದಲಕ್ಕೀಡಾಗ್ತಾ ಇದೆ. ನೋಡಿ, ಈಗ ಅದ್ರ ಬಗ್ಗೆ ಇನ್ನೊಂದು, ಈಗ ಇದು ಸಾಕಷ್ಟು ನಾನು ಹೇಳ್ದಂಗೆ ನಿಮಗೆ ಇದಕ್ಕಿನ್ನೂ ಕಳೆದ ವಿಡಿಯೋದಲ್ಲಿ ಹಾಕಿದ್ನಲ್ಲ ನಾಗಭೂತಾಳೆ, ನಾಗಕೇಸರಿ, ಇದು ನಾಗಕೇಸರಿ, ಕಳೆದ ವಿಡಿಯೋದಲ್ಲಿ ಹಾಕಿದ್ದು ನಾಗಭೂತಾಳೆ. ಇದು ಮತ್ತು ಇನ್ನೂ ಹಲವೊಂದು ಮೂಲಿಕೆಗಳೆಲ್ಲ ಹಾಕಿ ನೀವು ಒಂದು ಅಂಜನ ರೀತಿ ಮಾಡಿ ದೇವತೆಗಳನ್ನ ಆಕರ್ಷಣೆ ಮಾಡ್ಕೋಬೋದು. ಅಂದರೆ ನೀವು ಅಭಿಷೇಕ ಮಾಡಿದಾಗ ಆ ದೇವತೆಗಳಿಗೆ ಆ ಒಂದು ಇದರಿಂದ ನೀವು ಆ ಮುಖಕ್ಕೆಲ್ಲ ಚೆನ್ನಾಗಿ ಲೇಪನ ಮಾಡಿದಾಗ ಆ ಒಂದು ಏನು ನೀವು ದೃಷ್ಟಿ ಆಗಿರ್ಬೋದು ಅಥವಾ ಕಟ್ಟಾಗಿರ್ಬೋದು ಅಥವಾ ಬೇರೆ ಯಾರೋ ತೊಂದರೆ ಮಾಡಿ ಅಲ್ಲಿ ಯಾವುದೇ ರೀತಿ ಇದು ಇಲ್ದಿರ್ಬೋದು, ಆಕರ್ಷಣೆ ಇಲ್ಲದೆ ಇರ್ಬೋದು, ಜನ ಸೆಳೆತ ಇಲ್ಲದೆ ಕೂಡ ಇರ್ಬೋದು ಅಂಥದ್ದು. ಇದನ್ನು ನೀವು ಪ್ರತಿ ಒಂದು ಪ್ರತಿಯೊಂದು ಬಾರಿನೂ ಅಭಿಷೇಕ ಏನು ಮಾಡ್ತೀರಾ ಆವಾಗ ಕೂಡ ಹಾಕೋಬೋದು. ಅಥವಾ ನಾವು ದಿನ ಮಾಡ್ತೀವಿ, ದಿನ ಹಾಕ್ಲಿಕ್ಕಂದ್ರೆ ಎಷ್ಟು ಬೇಕಾಗುತ್ತೆ ಅಂದರೆ ಅಮಾಸೆಲಿ, ಅಷ್ಟಮಿ, ಹುಣ್ಣಿಮೆಗಳಲ್ಲಿ ಕೂಡ ನೀವು ಇದನ್ನು ಅವಾಗವಾಗ ಕೂಡ ಬಳಸ್ಕೋಬೋದು. ದಿನ ನಾವು ಮಾಡಲಿಕ್ಕಾಗಲ್ಲ, ಅಷ್ಟು ನಾವು ತರಲಿಕ್ಕಾಗಲ್ಲ ಅಂತ ಅನ್ನೋರು ಕೂಡ ಇದನ್ನು ಅಮಾಸೆ, ಹುಣ್ಣಿಮೆ, ಅಷ್ಟಮಿಗಳಲ್ಲಿ ಕೂಡ ಇದನ್ನು ಭಾನುವಾರ ಈ ರೀತಿ ಕೂಡ ಮಾಡ್ಕೋಬೋದು. ಅಥವಾ ಅಮಾಸೆ ಗ್ರಹಣ ಈ ರೀತಿಲಿ ಕೂಡ ಇಟ್ಕೋಬೋದು. ಅದು ನಿಮ್ಮ ಅನುಕೂಲಕ್ಕೆ ನೀವು ಮಾಡ್ಕೋಬೋದು. ಯಾಕೆ ಅಂತಂದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ದೇವಸ್ಥಾನ, ದೇವಶಿಲೆ ಇವೆಲ್ಲ ಇಟ್ಟಿರ್ತೀವಿ. ಅಲ್ಲಿ ಏನಕ್ಕೆ ಅಲ್ಲಿ ನಾವು ಇವಾಗ ಸಾವಿರಾರು ರೂಪಾಯಿ ಕೊಟ್ಟು ಹೂವು ತಂದು ಅಲಂಕಾರ ಮಾಡ್ತೀವಿ. ಅದನ್ನು ನಾವು ಏನು ಹೇಳ್ತೀವಿ, ಅಯ್ಯೋ ಇಷ್ಟೊಂದು ಹೂವು ಏನಕ್ಕೆ, ನಾಳೆಗಾಗುತ್ತೆ, ತಿಕ್ಲಿಕ್ಕಾಗಲ್ಲ ಅಲ್ವಾ? ಅದೇ ರೀತಿ ಇದನ್ನು ಕೂಡ ದೇವತೆಗಳು, ದೇವರುಗಳನ್ನ ನೀವು ಪ್ರತಿಷ್ಠಾಪನೆ ಮಾಡಿದ್ದೀರ ಅಂದಮೇಲೆ ಅಲ್ಲಿ ಲೆಕ್ಕ ಅಂತ ಇಡಬಾರ್ದು. ಅಯ್ಯೋ ಇಷ್ಟಾಗುತ್ತಾ ಅಷ್ಟಾಗುತ್ತಾ ಅನ್ನೋದು ಮಾಡೋಕ್ಕೋದಾಗ ನೀವು ಹೆಂಗೆ ಲೆಕ್ಕ ತೊಗೊಳ್ತಾ ಅಲ್ಲಿ ಕೂಡ ಅದೇ ಲೆಕ್ಕ ರೀತಿಲಿ ನಿಮಗೆ ನಡೆದೋಗುತ್ತೆ. ಹಾಗಾಗಿ ಆ ರೀತಿ ಒಂದು ಯೋಚನೆ ಮಾಡಬೇಡಿ. ಇದನ್ನು ಸಾಕಷ್ಟು ಮುಂದಕ್ಕೆ ಇನ್ನೂ ನಾನು ಯಾವ್ಯಾವ ರೀತಿ ಹಾಕಿ ಇನ್ನೂ ಏನೇನು ಒಂದು ಅದಕ್ಕೆ ಒಂದು ಜೀವ ಕೊಟ್ಟು ಅದಕ್ಕೆ ಕೆಲವೊಂದು ಮಂತ್ರಗಳು ಬರ್ತವೆ. ನನಗಿನ್ನೂ ನನ್ನ ಕಳೆದ ವಿಡಿಯೋಲಿ ಕೂಡ ಹೇಳಿದರು, ಆ ಮೂಲಿಕೆಗಳನ್ನ ತೆಗಿಬೇಕಾದ್ರೆ ಯಾವ ಮಂತ್ರಗಳನ್ನ ಕೊಡಬೇಕು ಅಂತ. ಅದನ್ನು ಆಲ್ರೆಡಿ ಈಗಾಗಲೇ ಸಾಕಷ್ಟು ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ನೀವು ಸ್ವಲ್ಪ ಹಿಂದಿನ ವಿಡಿಯೋಗೆ ಹೋಗಿ ಫಾಲೋ ಮಾಡಿದಾಗ ಖಂಡಿತ ಆ ಮಂತ್ರಗಳು ನಿಮಗೆ ಸಿಗುತ್ತೆ. ಸಿಕ್ಕಿಲ್ಲ ಅಂದರೆ ಮುಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ಅದನ್ನು ಹಾಕ್ತೀನಿ. ಅದನ್ನು ನೋಡಿ ಖಂಡಿತ ಫಾಲೋ ಮಾಡಿದ್ರೆ ನಿಮಗೆ ಖಂಡಿತ ಸಿಗುತ್ತೆ. ನೀವು ಹಾಕಿದಂಥ ವಿಡಿಯೋನ ಇಮಿಡಿಯೇಟಾಗಿ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಆ ಮಾಡಿಕೊಂಡಾಗ ಪ್ರತಿಯೊಂದು ನಿಮಗೆ ಸಿಕ್ಕೇ ಸಿಕ್ಕುತ್ತೆ. ಬನ್ನಿ, ಈಗ ಇನ್ನೊಂದು ಕೆಲವೊಂದು ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾ ಇದ್ದಾರೆ, ಅದು ಯಾವುದು ಏನು ಅಂತ ಅಂದ್ಬಿಟ್ಟು ನೋಡೋಣ. ನೋಡಿ, ಇದು ಬಂದು ಇದಕ್ಕೆ ಕೆಲವೊಂದು ಬೇರೆ ಬೇರೆ ಹೆಸರಲ್ಲಿ ಹೇಳ್ತಾರೆ. ಇದು ಶಂಕರನ ಸಂಬಂಧಪಟ್ಟಿದ್ದು ನಿಜಾನೇ. ಶಂಕರ ಹೇಳ್ತಾರೆ, ಕಾಡಕಾಯಿ ಅಂತಾರೆ, ಜಟಾಶಂಕರ ಅಂತ ಹೇಳ್ತಾರೆ. ಜಟಾಶಂಕರ ಜಟೆಯಲ್ಲಿ ಯಾವ ರೀತಿ ಇರುತ್ತೆ ನೋಡಿ, ಈ ರೀತಿಯಾಗಿರುತ್ತೆ. ಇದನ್ನು ಕೆಲವರು ಕತ್ತಲ್ಲಿ ಧಾರಣೆ ಮಾಡ್ತಾರೆ. ಭಾಳ ಅದ್ಭುತ ಇದು. ಯಾಕೆಂದರೆ ಕೆಲವು ಹೊರಗಡೆ ಹೋಗಿ ಬರ್ತೀವಿ, ದೃಷ್ಟಿಗಳಾಗ್ತವೆ. ಆ ದೃಷ್ಟಿ ಆಗಿದಾಗ ಅಥವಾ ಮಕ್ಕಳು ಏನೋ ಮುದ್ದಾಗಿರ್ತಾರೆ, ಈ ರೀತಿ ಎಲ್ಲ ಹಾಕ್ತವೆ. ಕೆಲವೊಂದು ಒಡವೆಗಳು ಹಾಕ್ಕೊಂಡು ಹೊರಗಡೆ ಹೋಗ್ತೀವಿ, ಆ ಹೋಗಿ ಬಂದಾಗ ಜನಕ್ಕೆ ಕಣ್ಣು ಕುಕ್ಕುತ್ತೆ, ಅಯ್ಯೋ ಏನು ಇಷ್ಟು ಒಡವೆ ಹಾಕ್ಕೊಂಬಂದಿದ್ರು, ಹಿಂಗಿದ್ರು ಆಗಿದ್ರು ಅಂತ ಅಂದ್ಬಿಟ್ಟು. ಅಂಥದ್ದು ಕೂಡ ಇದನ್ನು ಬರುತ್ತೆ. ಅಥವಾ ರುದ್ರಾಕ್ಷಿ ಹೇಗೆ ಹಾಕ್ಕೊಳ್ತೀರೋ ಅದೇ ರೀತಿ ಇದನ್ನು ಒಂದು ಕಾಯಿನ ಮೇಲೆ ಚುಚ್ಚಿಬಿಟ್ಟು ಇದಕ್ಕೆ ಒಂದು ಈ ಕಫ್ ಥರ ಹಾಕ್ತಾರೆ ನೋಡಿ, ರುದ್ರಾಕ್ಷಿಗಳಿಗೆಲ್ಲ ಹಾಕಿ ಹಾಕ್ಕೊಳ್ತೀರಲ್ಲ, ಆ ರೀತಿ ಕೂಡ ಮಾಡಿದಾಗ ಇದನ್ನು ನೀವು ಧಾರಣೆ ಮಾಡ್ಕೋಬೋದು. ಇದು ಚಿಕ್ಕದಾಗಿರೋ ತೊಗೋಬೇಕು, ಭಾಳ ದೊಡ್ಡದು ತೊಗೊಂಡ್ರೆ ನೋಡಲಿಕ್ಕೆ ಅದು ಸ್ವಲ್ಪ ಕಷ್ಟ ಅನಿಸುತ್ತೆ. ಇದು ಚಿಕ್ಕದಾಗಿರೋ ತೊಗೊಂಡಾಗ ನೋಡಿ, ಇದು ಸೇಮ್ ತೆಂಗಿಂದು ನಾರು ಎಲ್ಲ ಹೆಂಗೆ ಬರುತ್ತೋ ಅದೇ ರೀತಿಯೇ ಬರುತ್ತೆ. ನಿಮ್ಗೆ ಹತ್ರದಲ್ಲಿ ಇಟ್ಟು ಕೂಡ ನಾನು ತೋರಿಸ್ತೀನಿ ನೋಡಿ, ಈ ರೀತಿ ಬರುತ್ತೆ.
ತೆಂಗಿನ ನಾರು ಮೇಲ್ಗಡೆ ತೆಂಗಿನಕಾಯಿ ಒಂದು ಸುಲ್ದಾಗಿದೆ. ಇದನ್ನು ಕಟ್ ಮಾಡಿದಾಗ ತೆಂಗಿನಕಾಯಿ ಒಳಗಡೆ ಇರುತ್ತೆ. ಯಾಕೆ ನಾನು ಒಂದು ಕಟ್ ಮಾಡೇ ನೋಡಿದೆ, ಹೇಳಿದರು ಕಾಯಿ ಇರುತ್ತೆ ಅಂತ. ಇದು ಹೆಂಗೆ ಬರುತ್ತೆ ಕಾಯಿ ಅಂತ ನಾನು ನೋಡೋಣ ಅಂತ ನಾನು ಕಟ್ ಮಾಡಿದಾಗ ಅದರೊಳಗಡೆ ತೆಂಗಿನಕಾಯಿ ಹೆಂಗೆ ವೈಟಿಗಿರುತ್ತೋ ಅಂದರೆ ಇದನ್ನು ತಿನ್ನೋಕ್ಕಾಗಲ್ಲ, ತಿನ್ನೋ ಅಂಥ ಪದಾರ್ಥ ಅಲ್ಲ ಇದು. ನೋಡಿ, ಇದು ಇನ್ನೂ ಅದ್ರ ಮೇಲಿನ ಇದು ತೆಗ್ದಿಲ್ಲ ನಾನು. ಇದು ತೀರಾ ಡ್ರೈ ಆಗೋದಾಗ ಒಳಗಡೆ ಕೊಬ್ಬರಿ ಥರ ಅದು ಶೇಕ್ ಆಗುತ್ತೆ, ಹಳ್ಳಾಡುತ್ತೆ ಕಾಯಿ. ಕೊಬ್ಬರಿ ಹೆಂಗೆ ನಾವು ಇದು ಮಾಡಿದಾಗ ಅಳ್ಳಾಡುತ್ತೋ ಆ ರೀತಿ. ನೋಡಿ, ಶಬ್ದ ಕೇಳ್ತಾ ಇದೆ ಅನ್ಸ್ಕೊತಿದ್ದೀನಿ ನೋಡಿ ಅಲ್ವಾ. ನೋಡಿ, ಈ ರೀತಿ ಕೊಬ್ಬರಿ ಆಗೋಗ್ಬಿಡುತ್ತೆ ಒಳಗಡೆ. ಇದನ್ನು ಕೂಡ ದೇವತೆಗಳಿಗೆ ಭಾಳ ಇಡೋ ಅಂಥ ಒಂದು ಅದ್ಭುತವಾದಂಥ ಇದು. ಇದು ಸಾಮಾನ್ಯ ಸಿಕ್ಕಲ್ಲ ಇದು, ಯಾಕೆಂದರೆ ಸಿಕ್ಕದವರೆಲ್ಲ ತೋರಿಸ್ತಾ ಇರೋದ್ರಿಂದ ಇದು ಬೆಲೆ ಕಳ್ಕೊಂಡಿದೆ ಇದು. ಯಾಕೆ ಇದು ಏನಕ್ಕೆ ಬರ್ತದೆ, ಇದು ಎಷ್ಟು ಅದ್ಭುತವಾದಂಥದ್ದು ಅನ್ನೋದು ಸರಿಯಾಗಿ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಎಲ್ಲರೂ ಇದನ್ನು ತೋರಿಸ್ತಾ ಇರೋದ್ರಿಂದ ಅಯ್ಯೋ ಎಲ್ಲರೂ ತೋರಿಸ್ತವ್ರು, ಇದು ಎಲ್ಲರೂ ಸಿಗುತ್ತೆ ಬಿಡು, ಇದು ಏನು ಅಂತ ದೊಡ್ಡದಲ್ಲ ಇದು ಅಂತ ಅಂದ್ಕೊಂಡಿದ್ದೀರಾ. ಆದರೆ ಇದು ಎಷ್ಟು ಕೆಲಸ ಮಾಡುತ್ತೆ ದೇವಸ್ಥಾನಗಳಲ್ಲಿ ಅನ್ನೋದು ಈ ಒಂದು ಅದನ್ನು ನೀವು ಅಂಥ ಮೂಲಿಕೆಗಳೆಲ್ಲ ಇಟ್ಟು ನೋಡಿದಾಗಲೇ ನಿಮ್ಗೆ ಅದ್ರ ಬಗ್ಗೆ ಅರ್ಥ ಆಗುವಂಥದ್ದು ವೀಕ್ಷಕರೇ. ಯಾಕೆ ಅಂತಂದರೆ ಇದು ಕೆಲವೊಬ್ಬೊಬ್ಬರು ಒಂದೊಂದು ರೀತಿಲಿ ಹೇಳ್ತಾವ್ರೆ, ಅದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ನನಗೆ ಗೊತ್ತಿಲ್ಲ. ನನಗೆ ತಿಳಿದ ಮಟ್ಟಿಗೆ ಇದನ್ನು ಕಾಡು ತೆಂಗಿನಕಾಯಿ ಅಂತ ಒರ್ಜಿನಲಾಗಿ ಹೇಳೋ ಅಂಥದ್ದು. ನೋಡಿ, ಇದು ಒಳಗಡೆ ಎಲ್ಲ ಇದಾಗಿದೆ, ತೆಗೆದ್ರೆ ಹಂಗೆ ಹಂಗೆ ಬರುತ್ತೆ ಇದು. ಭಾಳ ದಿವಸ ಆಗೋಯ್ತು ಅಂದರೆ ಒಳಗಡೆ ಕೊಬ್ಬರಿ ಆಗುತ್ತೆ, ಮೇಲಿನ ಸಿಪ್ಪೆ ಅದು ನಾವು ತೆಗೆದ್ರೆ ಬಂದುಬಿಡುತ್ತೆ. ನೋಡಿ ಎಷ್ಟೋ ಶಬ್ದ ಬರುತ್ತೆ. ಹಾಗಾಗಿ ಇದು ಒಂದು ಕಾಡು ತೆಂಗಿನಕಾಯಿ ಅಂತ ಹೇಳ್ತಾರೆ. ಮತ್ತು ಇದು ಶಿವನ ಜಟ ಆಕಾರದಲ್ಲಿರೋದ್ರಿಂದ ಜಟಾಶಂಕರ ಅಂತ ಕೂಡ ಹೇಳ್ತಾರೆ. ನೋಡಿ, ಜಟೆ ಹೇಗೆ ಬರುತ್ತೋ ಆ ರೀತಿ ಕೂಡ ಇರುತ್ತೆ ಇದು. ಇದು ನೀವು ಇನ್ನೊಂದು ಏನಪ್ಪ ಅಂತಂದರೆ ಒರಿಜಿನಲ್ ಆಗಿ ಈ ನಮ್ಮ ಒಂದು ನೋಡಿ ಈ ರೀತಿ ಉಗುರು ಮೇಲೆ ಇಟ್ಟು ನೋಡಿದಾಗ ನಿಮಗೆ ಅದ್ಭುತವಾಗಿ ಇದು ತಿರುಗುತ್ತೆ. ಅದು ಉಗುರುಗಳು ದೊಡ್ಡದಾಗಿದ್ದವ್ರಿಗೆ ಅದು ಗೊತ್ತಾಗುತ್ತೆ, ನಮ್ಮ ಉಗುರುಗಳೆಲ್ಲ ಕಟ್ಟಾಗೋಗ್ಬಿಟ್ಟಿರ್ತವೆ. ನೋಡಿ, ನೋಡ್ತಾ ಇದ್ದೀರಾ ಅನಿಸುತ್ತೆ, ಪೂರ್ತಿ ಕಾಣ್ತಾ ಇಲ್ಲ ನಿಮಗೆ. ತೆಗೆದ್ಬಿಟ್ಟು ನಿಮಗೆ ತೋರಿಸ್ತೀನಿ ನಾನು. ಓಕೆ, ನೋಡಿ, ಈ ರೀತಿ ತಿರುಗುತ್ತೆ ಇದು. ಇದು ಒಂದು ಅಷ್ಟು ಶಕ್ತಿ ಇರುವಂಥದ್ದು. ಈ ಒರಿಜಿನಲ್ ಆಗಿರೋದಾದರೆ ಈ ರೀತಿ ತಿರುಗುತ್ತೆ. ಮತ್ತು ಯಾಕೆ ಅಂತಂದರೆ ಈ ರುದ್ರಾಕ್ಷಿ ಕೂಡ ಇದೇ ರೀತಿ ಚೆಕ್ ಮಾಡೋದು. ರುದ್ರಾಕ್ಷಿ ಕೂಡ ಆ ಒಂದು ಕಾಯಿನ ಮೇಲಿಟ್ಟು ಇದನ್ನು ನೋಡಿದಾಗ ಇದು ಈ ರೀತಿ ಒಂದು ನಿಮಗೆ ಅದು ತಿರುಗುತ್ತೆ. ಒರಿಜಿನಲ್ ಆಗಿರೋದಾದರೆ ಆ ರುದ್ರಾಕ್ಷಿ ತಿರುಗುತ್ತೆ. ವುಡ್ಡಲ್ಲಿ ಮಾಡಿ ಮೋಸ ಮಾಡೋದಾದರೆ ಅದು ತಿರುಗೋದಿಲ್ಲ. ಆ ರೀತಿಯಾಗಿರುತ್ತೆ. ಇನ್ನು ಸಾಕಷ್ಟು ಮೂಲಿಕೆಗಳ ಬಗ್ಗೆ ನಿಮ್ಗೆ ಹೇಳುವಂಥದ್ದಿದೆ. ಸಾಕಷ್ಟು ಜನ ಕೂಡ ನೀವು ಕೇಳ್ತಾ ಇದ್ದೀರಾ. ಖಂಡಿತ ಅದ್ರ ಬಗ್ಗೆ ನಾನು ಕೂಡ ಒಂದೊಂದಾಗಿ ಒಂದೊಂದಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾಕೆ ಒಂದೇ ಬಾರಿ ನಿಮಗೆ ವಿವರಣೆ ಕೊಟ್ಟರೆ ನಿಮಗೂ ಅದು ಏನಕ್ಕೆ ಬರುತ್ತೆ, ಹೆಂಗೆ ಬರುತ್ತೆ ಅನ್ನೋದು ನಿಮಗೂ ಕೂಡ ಅರ್ಥ ಆಗೋದಿಲ್ಲ. ಮತ್ತು ಕೆಲವೊಂದು ಈ ರೀತಿ ಬೇರೆ ಬೇರೆ ಹೆಸರುಗಳಿಂದ ನಿಮ್ಗೆ ತೋರಿಸಿದಾಗ ಯಾರ್ದು ಸರಿ ಯಾರ್ದು ಸರಿ ಇಲ್ಲ ಅನ್ನೋದು ಕೂಡ ನಿಮಗೂ ಗೊಂದಲ ಆಗುತ್ತೆ. ಈಗ ನನಗೆ ತಿಳಿದ ಮಟ್ಟಿಗೆ ಈ ರೀತಿ ಒಂದು ಹೆಸರಿದೆ ಅನ್ನೋದು ಮಾತ್ರ ಗೊತ್ತು. ಅವ್ರು ಹೇಳೋ ರೀತಿ ಇಲ್ಲ ನನಗೆ, ಯಾಕೆ ನಾನು ಬೇರೆಯವ್ರ ಬಗ್ಗೆ ನಾನು ಮಾತಾಡೋಕ್ಕೂ ಇಷ್ಟ ಆಗಲ್ಲ. ನಮ್ಮದು ನಾವೇನಿದೆಯೋ ನಾವು ಮಾತಾಡೋಣ. ಇನ್ನು ಏನೋ ಹಲವಾರು ಬೇರೆ ಬೇರೆ ಹೆಸರು ಇತ್ತು ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾಕೆ ಇಷ್ಟೊಂದು ವಿವರಣೆ ಕೊಟ್ಟಿದ್ದೀನಿ, ಇಷ್ಟೊಂದು ಒಂದು ಕೆಲಸಕ್ಕೆಲ್ಲ ಬರ್ತಾ ಇದೆ. ಇದು ವಶೀಕರಣಕ್ಕಂತೂ ಬಹಳ ಕೆಲಸ ಮಾಡುತ್ತೆ, ದೇವತಾ ಆಕರ್ಷಣಕ್ಕಂತೂ ಬಹಳನೇ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ಅದ್ರ ಬಗ್ಗೆ ಇನ್ನೂ ಒಂದಷ್ಟು ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೀವು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು ನನ್ನ ಬಾಂಧವರೇ.